ಒಲಿದಂತ ಪುಸಿಕೊಂಡಿಪುವುದು, ಪುಸಿ ಬಳದರೆ ಏನು ಫಲ, ಮನದಲ್ಲಿ ಲೇಸಿಲ್ಲ ದನಕ, ಒಂದ ನಾಡ ಹೋಗಿ ಒಂಬತ್ತು ನಾಡುವ ಡಂಬಿಕನನ್ನು ಮೆಚ್ಚಲಾರನು ಕೂಡಲ ಸಂಗಮದೇವ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಿವರ್ತನಾಕಾರರ ಹೋರಾಟದ ನಾಯಕರು, ಸಮಯ ಅಭಾವ ಇದೆ, ಹೆಸರು ಹೇಳ್ತಾ ಹೋದರೆ ಸಮಯ ಹೆಚ್ಚು ಸಿಗೋದಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಭಕ್ತ ಭಂಡಾರಿ ಬಸವಣ್ಣನವರ, ರಾಷ್ಟ್ರಕವಿ ಪುಟ್ಟಪ್ಪನವರ, ಹೀಗೆ ಅನೇಕ ಪರಿವರ್ತನಾಕಾರರ ಚಿಂತನೆಯನ್ನು ಇಟ್ಕೊಂಡು ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಒಂದು ನಾವು ತಿಳ್ಕೋಬೇಕಾಗತ್ತೆ, ಯಾವತ್ತೂ ಕೂಡ ಪರಿವರ್ತನಾಕಾರರ ಕತ್ತಿನ ಮೇಲೆ ಕತ್ತಿ ತೂಗ್ತಾ ಇರುತ್ತೆ. ಈ ದೇಶದ ಇತಿಹಾಸ ಎಲ್ಲ ಪರಿವರ್ತನಾಕಾರರನ್ನ ಕೊಲ್ತಕ್ಕಂಥ ಕೆಲಸವನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಗೋಪಿನಾಥ್ರವರು ಒಂದು ಮಾತನ್ನು ಹೇಳಿದರು, ಇವತ್ತು ನಾವು ಪರಿವರ್ತನೆ ಆಗ್ಬೇಕಾ, ಈ ಜಾತಿ ಮತ ಪಂಥಗಳ ಭೇದ ಭಾವನೆಯಿಂದ ಹೊರಗೆ ಬರಬೇಕಾ, ನಮ್ಮನ್ನು ನಾವು ಆಳಬೇಕು. ಕಾನ್ಶೀರಾಮ್ರವರು ಯಾವತ್ತು ಹೇಳ್ತಿದ್ರು, ರಾಜಕೀಯ ಅಧಿಕಾರ ಎಲ್ಲಿ ತನಕ ಸಿಗೋದಿಲ್ಲೋ ಅಲ್ಲಿ ತನಕ ಪರಿವರ್ತನೆ ಬರೋದಕ್ಕೆ ಸಾಧ್ಯವಿಲ್ಲ. ಆ ರಾಜಕೀಯ ಅಧಿಕಾರವನ್ನು ಪಡಿತಕ್ಕಂಥದ್ದು ಹೇಗೆ? ಇವತ್ತಿನ ಕಾಲದಲ್ಲಿ ಎರಡರ ಮೇಲೆ ನಿಂತಿದೆ, ಒಂದು ಜಾತಿ, ಎರಡು ದುಡ್ಡು. ಚನ್ನಪಟ್ಟಣ ಚುನಾವಣೆ ನೋಡಿದಿರಿ, 150 ಕೋಟಿ ಸೋತವ್ರಿಗೆ ಖರ್ಚು ಮಾಡಿದ್ರು, 100 ಕೋಟಿ ರೂಪಾಯಿ ಗೆದ್ದವ್ರು ಖರ್ಚು ಮಾಡಿದ್ರು. ಶಿಗ್ಗಾವಿಯಲ್ಲಿ ಅಲ್ಲೂ ಅದೇ ಕತೆ. ಇವತ್ತು ಈ ದುಡ್ಡಿನ ಮುಂದೆ ಅದರ ಆಸೆಗೆ 10 ದಿವಸಕ್ಕೆ 15 ದಿವಸಕ್ಕೆ ಬರ್ಬೋದು ಅದು.
ಒಂದು ತಿಂಗಳದ ಜೀವನದ ಆಸೆಗೆ ನಾವು ದುಡ್ಡು ತಗೊಂಡು 5 ವರ್ಷ ನಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ ಅನ್ನಕ್ಕಂಥ ಚಿಂತನೆ ನಮ್ಮಲ್ಲಿ ಎಲ್ಲಿವರೆಗೆ ಬರೋದಿಲ್ವೋ ಅಂದಿನವರೆಗೆ ನಮ್ಮ ಸ್ಥಿತಿ ಇದೇ ಆಗಿರುತ್ತೆ. ನಾನು 1962ನೇ ಇಸ್ವಿಯಲ್ಲಿ 11 ವರ್ಷದ ಹುಡುಗಿದ್ದಾಗ, ಜೋಡತ್ ಗುರ್ತಿದ್ದಾಗ ನಾನು ಚುನಾವಣೆ ಮಾಡಿದವನು. 72ರಲ್ಲಿ ಕಾಂಗ್ರೆಸ್ ಹೊಡೆದಾಗ ಜಯಪ್ರಕಾಶ್ ನಾರಾಯಣರವರ ಚಳವಳಿಯಲ್ಲಿ ಸಂಸ್ಥಾ ಕಾಂಗ್ರೆಸ್ ಅಂತ ಹೇಳಿ ಚಳವಳಿ ಮಾಡಿದವರು. 75ರಲ್ಲಿ ಬಿಹಾರಲ್ಲಿ, ಗುಜರಾತ್ನಲ್ಲಿ ನವನಿರ್ಮಾಣ ಚಳವಳಿಯಲ್ಲಿ ಭಾಗವಹಿಸಿದವನು. ಕರ್ನಾಟಕದಲ್ಲಿ ಚಳವಳಿ ಮಾಡಿದಾಗ 75ರಿಂದ 77ರವರೆಗೆ 18 ತಿಂಗಳು ಜೈಲಲ್ಲಿದ್ದವನು ನಾನು. ನನ್ನ ಜೊತೆಯಲ್ಲಿ ಹೆಗಡೆ ಅವರು, ದೇವೇಗೌಡರು, ಶ್ಯಾಮನಂದನ್ ಮಿಶ್ರಾ, ಮಧು ದಂಡವತೆ, ಜೆ ಎಚ್ ಪಟೇಲು, ಸಾವಿರಾರು ಜನ ಇದ್ದರು. 77 ಹೊರಗೆ ಬಂದ ಮೇಲೆ ಜನತಾ ಪಾರ್ಟಿ ಅದು ಕೂಡ ಅಧಿಕಾರಕ್ಕೆ ಬಂತು. ಆದರೆ ಕೆಲವು ನಾಯಕರ ಹಿತಾಸಕ್ತಿಯಿಂದ ಆ ಪಾರ್ಟಿನೂ ಒಡೀತು. ಅದೊಂದು ಇತಿಹಾಸ ಆಯಿತು. ಚಂದ್ರಶೇಖರ್ ಅದಕ್ಕೆ ರಾಷ್ಟ್ರೀಯ ಅಧ್ಯಕ್ಷರಾದರು. ಇಲ್ಲಿ ವೀರೇಂದ್ರ ಪಾಟೀಲ್ ರಾಜ್ಯ ಅಧ್ಯಕ್ಷರಾದರು, ನಾನು ಸೆಕ್ರೆಟರಿ ಆಗಿದ್ದೆ. ಅದು ಮತ್ತೆ ಹೊಡೀತು, ಮತ್ತೆ ಸೇರಿತು. ಕೊನೆಗೆ 95ರಲ್ಲಿ ಮತ್ತೆ ಇಂಥದ್ದೇ ಸಂಗಮ ಆಯಿತು. ಎಲ್ಲರೂ ಸೇರಿದ್ರಿ, ಜನತಾ ಪಾರ್ಟಿ ಅಧ್ಯಕ್ಷ ನಾನಾದೆ, ಚುನಾವಣೆ ನಡೀತು, ದೇವೇಗೌಡರು ಮುಖ್ಯಮಂತ್ರಿ ಆದರು. ಪಾರ್ಲಿಮೆಂಟ್ ಚುನಾವಣೆ ನಡೀತು, ಪ್ರಥಮ ಬಾರಿಗೆ 16 ಸೀಟನ್ನು ಜನತಾ ಪಾರ್ಟಿ ಗೆಲ್ತು. ಕರ್ನಾಟಕದ ಒಬ್ಬ ನಾಯಕ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆದ. ಅದು ಕೂಡ 11 ತಿಂಗಳು. ಇದು ಒಡೆದು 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 ಇಷ್ಟು ಕೆಟ್ಟ ಅನುಭವ ಆಗಿದೆ ನಮಗೆ. ಇದು ಎಲ್ಲಿ ಹೋಗ್ಬೇಕು, ಎಲ್ಲಿ ನಿಲ್ಲಬೇಕು? ಇವತ್ತಿನ ವಾತಾವರಣ ನೀವು ನೋಡ್ತಾ ಇದ್ದೀರಿ. ಭಾರತ ಜನನಿಯ ತನುಜಾತೆ ಜಯ ಕರ್ನಾಟಕ ಮಾತೆ. ಆದರೆ ಯಾವ ಮುಂಡೆ ಮಗನು ಕರ್ನಾಟಕ ಮಾತೆಗೆ ಜಯ ಕೂಗೋಕೆ ತಯಾರಿಲ್ಲ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಅದನ್ನು ನಾವು ಹೇಳದೇ ಇದ್ರೆ ಇವರು ರಾಷ್ಟ್ರ ವಿರೋಧಿಗಳು. ಆ ಸಿ.ಟಿ. ರವಿಗೆ ಹೇಳ್ದೆ, ಹುಚ್ಚುಮುಂಡೆ ಇದೆ, ಭಾರತ ನಮ್ಮ ಅಜ್ಜಿ, ಕರ್ನಾಟಕ ನಮ್ಮ ಮಾತೆ, ಇದನ್ನು ಫಸ್ಟ್ ನೋಡ್ಕೋರಿ ನೀವು. ಅವ್ವನಿಗೆ ಮರೆತು ಬಿಟ್ಟು ಅಜ್ಜಿಗೆ ನೋಡ್ತಾ ಇದೀಯ. ಅಜ್ಜಿಗೆ ನೋಡೋರು ಅನೇಕ ಜನ ಇದ್ದಾರೆ, ನಿನ್ನ ತಾಯಿಗೆ ನೋಡೋರು ಯಾರು ಇಲ್ಲ.
ಅಜ್ಜಿಗೆ ನೋಡ್ತಕ್ಕಂಥದ್ದಕ್ಕೆ UP, Bihar, Bombay ಅವೆಲ್ಲ ಅಜ್ಜಿಗೆ ನೋಡ್ಕೋತಾ ಇದ್ದಾರೆ. ಆದ್ರೆ ಅವರು ಅವರವರ ರಾಜ್ಯಗಳನ್ನು ನೋಡಿಕೊಂಡು ಭಾರತ ಮಾತೆಯನ್ನು ನೋಡ್ತಾರೆ ಹೊರತು ತನ್ನ ರಾಜ್ಯವನ್ನು ನಿರ್ಲಕ್ಷ್ಯ ಮಾಡಿ ನೋಡ್ತಾ ಇಲ್ಲ. ಅದಕ್ಕೆ ಸಣ್ಣ ಉದಾಹರಣೆ, ನಾವು ಕೊಡ್ತಿರೋ GST 4.5 lakh ಕೋಟಿ ನಮಗೆ ವಾಪಸ್ ಬರ್ತಾ ಇರೋದು ಕೇವಲ 50,000. ಯಾವ ನ್ಯಾಯ ರೀ ಇದು? ಯಾರಾದರೂ ಇದಕ್ಕೆ ಕೇಳೋ ತಾಕತ್ತಿದೆಯಾ? 26 ಜನ MPಗಳು ಇವತ್ತು ನಪುಂಸಕರಾಗಿ ಕೂತಿದ್ದಾರೆ. ಯಾರು ಇವತ್ತು ಮೋದಿ ವಿರುದ್ಧ ಮಾತನಾಡ್ತಕ್ಕಂಥದ್ದಕ್ಕೆ ತಯಾರಾಗಿಲ್ಲ. ಮಹದಾಯಿ ಯೋಜನೆ, ನೀರಾವರಿ ಯೋಜನೆಗಳು, ಕೃಷ್ಣ ಮೇಲ್ಕಂಡು ನಿನ್ನೆ ನಾನು ಬಿಜಾಪುರ ಜಿಲ್ಲೆಯಲ್ಲಿ, ಬೆಳಗಾಂ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿಕೊಂಡು ಒಂದು ದಿವಸದಲ್ಲಿ 1800 ಕಿಲೋಮೀಟರ್ ತಿರುಗಾಡಿದ್ದೀನಿ ನಾನು ಒಂದು ದಿವಸದಲ್ಲಿ. ನನಗೆ 72 ವಯಸ್ಸಾಗಿದೆ, ಆದರೂ ನನ್ನ ಶಕ್ತಿ ಹೋಗಲಿಲ್ಲ. ಇನ್ನೂ ಆ ಶಕ್ತಿ ಇದೆ. ಶಕ್ತಿ ಯಾಕಿದೆ? ಛಲ ಇರೋದ್ರಿಂದ ಆ ಶಕ್ತಿ ಇದೆ. ಆ ಛಲ ಇರೋದ್ರಿಂದ ಶಕ್ತಿ ಇದೆ. ಛಲ ಬೇಕು. ಇದನ್ನು ಮಾಡ್ತೀನಿ ಅನ್ನಕ್ಕಂಥ ಛಲ ಇದ್ದರೆ ನಿಮಗೆ ಮುಪ್ಪು ಬರಲ್ಲ, ವಯಸ್ಸು ಬರೋದಿಲ್ಲ. ದೇವೇಗೌಡರಿಗೂ ಛಲ ಇದೆ, ಆದರೆ ರಾಜ್ಯದ ಜನರಿಗಿಲ್ಲ. ಮಕ್ಕಳು ಮೊಮ್ಮಕ್ಕಳಿಗೆ ತರಬೇಕು ಅನ್ನೋ ಒಂದೇ ಛಲದಿಂದ ಅವ್ರು ಇದ್ದಾರೆ ಹೊರತು ರಾಜ್ಯದ ಜನತೆಗಾಗಿಲ್ಲ. ಇವತ್ತು ಅವ್ರಿಗೆ ಅವ್ರ ಮನೆ ಚಿಂತೆ. ನಾನು ಒಂದು ಕುಮಾರಸ್ವಾಮಿ ಒಂದು ಬೀಜ ಇರಲಿ ಅಂತ ಹೇಳಿದೆ, ಆದರೆ ದೇವೇಗೌಡರು ಯಾವ ಊರಾಗ ಹೋದ್ರೆ ಇವರೇ ಬೀಜ ಬಿಡ್ತಾ ಇದ್ದಾರೆ ಹೊರತು ನಮ್ಮ ಬೀಜ ಬಿತ್ತಕ್ಕೆ ಬಿಡ್ತಾ ಇಲ್ಲ. ಇವರೇ ಬೀಜ ಬಿತ್ತಬೇಕು, ನಮ್ಮ ಬೀಜ ತಗೊಂಡೋಗಿ ಎಲ್ಲಿ ಬಿತ್ತದ್ ನಾವು? ಸೊ ಈ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಆಗಿ JDS ಅನ್ನ 4 ವರ್ಷ ನಾನು MLCನ ರಾಜೀನಾಮೆ ಕೊಟ್ಟು ಆ ಪಕ್ಷಕ್ಕೆ ಅಧ್ಯಕ್ಷನಾದೆ. ನಾನು 60 ಸೀಟ್ ಆದ್ರೂ ಮಿನಿಮಮ್ ಗೆಲ್ತಿದ್ರು. ಯಾಕೆ ಸೋತರು? ಚುನಾವಣೆ 15 ದಿವಸ ಇದೆ ಅಂದಾಗಲೇ ಕುಮಾರಸ್ವಾಮಿ ಹೋಗಿ ಅಮಿತ್ ಶಾ ಹತ್ರ ಮೀಟಿಂಗ್ ಮಾಡ್ಕೊಂಡು ಒಪ್ಪಂದ ಮಾಡಿ 100 ಕೋಟಿ ತಗೊಂಬಂದ್ಬಿಟ್ರು. ಗೊತ್ತಾಗ್ಬಿಡ್ತು ವಿಷಯ. ಸಾಬ್ರಿಗೆ ವಿಷಯ ಗೊತ್ತಾಗೋದು ಭಾರಿ ಸುಲಭ. ಅರಿತೇರಿ ಮಾಕಿ ಕ್ಯಾರೆ ಖಾಸಿಮ್ ಅಂತ ಹೇಳಿದ್ರು ತಿರುಗಿಬಿಟ್ರು. ಒಂದೇ ರಾತ್ರಿ ಆ ಸಾಬ್ರು ತಿರುಗಿದ್ದೇನಾಯ್ತು ಅಂದ್ರೆ 60ರಿಂದ 18 ಸೀಟ್ ಬಂತು. ಚನ್ನಪಟ್ಟಣದಲ್ಲಿ 26,000 ಜನ ಮುಸಲ್ಮಾನರು ಕುಮಾರಸ್ವಾಮಿಗೆ ಓಟ್ ಕೊಟ್ಟಿರೋದ್ರಿಂದ 20,000 ಗೆದ್ದರು. ಕುಮಾರಸ್ವಾಮಿ ಏನು ಹೇಳಿದ್ರು? ನನಗೆ ಓಟ್ ಕೊಡಲಿಲ್ಲ, BJPನ ಸೋಲ್ಸಕ್ಕೆ ಓಟ್ ಕೊಟ್ಟರು ಅಂತ. ನಾ ಹೇಳ್ದೆ ಆಯ್ತು, ಇವರು ಕೇಂದ್ರದ ಮಂತ್ರಿ ಆದ್ ನಾನು ಹೇಳ್ದೆ, ಕುಮಾರಸ್ವಾಮಿ ನಿನ್ನ ಮಗನಿಗೆ ಅಲ್ಲಿ ಗೆಲ್ಲಿಸ್ಬಿಟ್ರೆ ನಾನು ರಾಜಕೀಯ ನಿವೃತ್ತನೇ ಆಗ್ಬಿಡ್ತೀನಿ ಅನ್ನಕ್ಕಂಥ ಘೋಷಣೆ ಮಾಡಿದೆ. ಜನ 30,000ಕ್ಕೆ ಸೋಲ್ಸಿದ್ರು. ಫಸ್ಟ್ ಟೈಮು ಒಕ್ಕಲಿಗರೇ ಅವರನ್ನು ಕೈ ಬಿಟ್ರು.
ಯಾಕೆ ಕೈ ಬಿಟ್ರು ಅಂತ ಹೇಳಿದ್ರೆ, ದೇವೇಗೌಡ ಬೀಜ ಬೀಜ ಅಂತ ನಮ್ಮ ಬೀಜ ಮನ್ಯಾಗ ಇಟ್ಟನೆ, ಇವನು ಬೀಜ ಇಲ್ಲೂ ತಂದು ಬಿಡಕ್ಕೆ. ಅದು ಎರಡು ಕಡೆ ಬೀಜ ಬಿತ್ತದ, ರಾಮನಗರದಾಗೂ ಬಿತ್ತದ, ಚನ್ನಪಟ್ಟಣದಾಗೂ ಬಿತ್ತದ, ಮಂಡ್ಯದಾಗೂ ಬಿತ್ತದ. ಆ ದರಿದ್ರ ಬೀಜ ಹೆಂಗಿದೆ ಅಂದ್ರೆ ಮೊಳಕೆ ಹೊಡೆಯೋಕೆ ತಯಾರಾಗಿಲ್ಲ ಅದು. ಸೊ ಹಾಗಾಗಿ ಏನಾಗಿದೆ ಅಂತ ಹೇಳಿದ್ರೆ, ಇವರು ಮೂರನೇ ಶಕ್ತಿಯನ್ನು ದುರುಪಯೋಗ ಪಡಿಸ್ಕೊಂಡು ಬಂದರು. ಅದಕ್ಕೆ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ. ಗೋಪಿನಾಥ್ ಅವರವ್ರು ಹೇಳಿದ್ದಾರೆ,
ಹಾಂ, 5 ಗಂಟೆ.
ನಾವೆಲ್ಲ ಹೋರಾಟ ಮಾಡೋ ತ್ಯಾಗ ಮಾಡೋಕ್ಕೆ ತಯಾರಾಗಿದ್ದೀನಿ. ನಮಗೇನು
ಹಾಂ ಸರ್, ಹೌದು.
ಕೇಂದ್ರದಲ್ಲಿ ಮಂತ್ರಿ ಆಗಿ ಬಂದ್ರು ನಾಳೆ ಆಗ್ಬೋದು ನಾನು.
ಹಾಂ.
ಯಾಕಂದ್ರೆ BJP ಹತ್ರ ನಮ್ಮ ಈ ಬೀಜ ಇಲ್ಲ. ಅಲ್ಲಿ ಈ ಬೀಜ ಹುಡುಕ್ತಾ ಇದ್ದಾರೆ, ಆದ್ರೆ ಸರಿಯಾದ ಬೀಜ ಸಿಗ್ತಾ ಇಲ್ಲ. ಅನೇಕ ಜನ BJP ಅವರು ಈಗಲೆಲ್ಲ 8-10 ವರ್ಷದಿಂದ ನನ್ನ ಹತ್ರ ಮಾತಾಡ್ತಾ ಇದ್ದು, ನಾನು ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಭಕ್ತ ಭಂಡಾರಿ ಬಸವಣ್ಣನ ನೀವು ಒಪ್ತೀರಾ? ಸಂವಿಧಾನ ಒಪ್ತೀರಾ? ಪರಿವರ್ತನೆಗೆ ನೀವು ಒಪ್ತೀರಾ? ನಿಮ್ಮ ಜೊತೆಲಿ ನಾವು ಬರಕ್ಕೆ ತಯಾರಾಗಿದ್ದೀವಿ. ಆದರೆ ಆ ಪರಿವರ್ತನೆ ಬರೀ ಬಾಯಿ ಮಾತಿನಲ್ಲಿದೆ. ಎಂಥ ದುರ್ದೈವ ರೀ! ಇವತ್ತು ನೀವು ದಲಿತರು, ನಿಮಗೆ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಷ್ಟು ಅವಮಾನವಾಗಿ ಮಾತಾಡಿದ ಅಮಿತ್ ಶಾ, ಆದ್ರೂ ಅವ್ನು ತಿರುಗಾಡ್ತಾ ಇದ್ದಾನಂದ್ರೆ ನಿಮ್ಮ ಶಕ್ತಿ ಏನು? ಬರೀ ಜೈ ಭೀಮ್ ಜೈ ಭೀಮ್ ಅಂತ ಹಾಲಲ್ಲಿ ಕೂತು ಹೇಳ್ತಕ್ಕಂಥದ್ದಲ್ಲ. ಯಾವ ಮಾಯಾವತಿ ಜೈ ಭೀಮ್ ಹೆಸರಿನಲ್ಲಿ ಕನ್ಶೀರಾಮ್ ತಂದ ಆ ಯಮ್ಮನ ಮುಖ್ಯಮಂತ್ರಿ ಮಾಡಿದರು. ಇವತ್ತು ಆ ಯಮ್ಮ ಇವತ್ತು ಮೈದಾನಕ್ಕೆ ಇಳಿಯಕ್ಕೆ ತಯಾರಾಗಿಲ್ಲ. ಯಾಕೆ? ದೊಡ್ಡ ಜಾತಿಯವ್ರ ಬಗ್ಗೆ ಏನಾದರೂ ಈ ಥರ ಮಾತಾಡಿ ಯಾವನಾದ್ರೂ ಬದುಕಕ್ಕೆ ಸಾಧ್ಯನಾ? ಬಿಟ್ಟಾರ? ಇವತ್ತು ನೀವು ನೋಡಿದ್ರೆ ಪಂಚಮಸಾಲಿ ಒಂದು ಮಾತು ಹೇಳಿದ ತಕ್ಷಣ ಬೀದಿಗೆ ಬಂದ್ಬಿಟ್ರು ಅವರು. ಇವತ್ತು ಬಸವಣ್ಣನವ್ರ ಬಗ್ಗೆ ಈ ಮಾತು ಹೇಳಿ ಅವ್ರು ಇನ್ನೂ ತಿರುಗಾಡ್ತಾ ಇದ್ದಾರೆ ಅಂದರೆ, ನಾವು ಸರ್ಕಲಲ್ಲಿ 4 ಜನ ಸೇರಿ ಪ್ರತಿಭಟನೆ ಮಾಡಿದ ತಕ್ಷಣ ಮುಗೀತು ಅಂತ ನಾವು ಮನೇಲಿ ಕೂತಿದ್ದೀವಲ್ಲ, ನಮ್ಮಂಥ ಮೂರ್ಖರು ಇನ್ಯಾರು ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸವರ್ಣೀಯರು ಸೋಲಿಸಿದ್ರು. ಬೆಂಗಾಲದ ಮುಸಲ್ಮಾನರು ಕರ್ಕೊಂಡೋಗಿ ಅವರನ್ನ ಪಾರ್ಲಿಮೆಂಟ್ ಮೆಂಬರ್ ಮಾಡಿದರು. ಕಾರಣ ಆ ಒಂದು ವಿಶ್ವಾಸ ಅಂಬೇಡ್ಕರ್ ಅವ್ರ ಮೇಲೆ ನಿಮಗೆ. ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ನಾಯಕ ಅಂತ ಹೇಳ್ತೀವಿ. ಭಾರತದ ಸಂವಿಧಾನ ಅದು ನಮ್ಮ ಬೈಬಲ್ ಅಂತ ನಾವು ಹೇಳ್ತೀವಿ. ಯಾಕೆ? ಇದರಿಂದ ಮಾನವತೆಯ ಏನು ಇವತ್ತು ಕೊಳಚ ಪ್ರದೇಶದಲ್ಲಿ ಬಿದ್ದಂಥ ಜನ ಇವತ್ತು ನೀವೇನಾದ್ರೂ ಈ ಮಟ್ಟಕ್ಕೆ ಬಂದಿರಬೇಕಾದ್ರೆ, ಇವತ್ತು ನೀವೇನಾದ್ರೂ ಪಕ್ಕದಲ್ಲಿ ಬಂದು ಕೂರ್ತಕ್ಕಂಥ ಶಕ್ತಿ ನಿಮಗೆ ಬಂದಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತ್ಯಾಗದಿಂದ ನೀವು ಈ ಜಾಗಕ್ಕೆ ಬಂದಿದ್ದೀರಿ.
MLA, MP, ಮಂತ್ರಿ ಆಗೋದಿರಲಿ, ಒಬ್ಬ ಮೇಲ್ಜಾತಿ ಮನೆ ಹೋಗ್ತಕ್ಕಂಥ ಅಧಿಕಾರ ನಿಮ್ಗೆ ಇರಲಿಲ್ಲ ಅವತ್ತಿನ ದಿವಸ. ಇವತ್ತು ಕೂಡ ಮಂತ್ರಿಗಳಿಗೆ ಅದು ಸಿಗ್ತಾ ಇಲ್ಲ. ನಾನು ಜನತಾದಳದ ಅಧ್ಯಕ್ಷ, ಜಿಗಜಿಣಗಿ ಮಂತ್ರಿ, ಒಂದು ಹಳ್ಳಿಯಾಗ ಹೋಗಿ ಗೌಡ್ರ ಮನೆಗೆ ನಾನು ಒಳಗೆ ಹೋದೆ, ನೀವು ಹೊರಗೆ ಬಾರೆ ಅಂದ್ರೆ ನಾ ಬರಲ್ಲ ಸ್ವಾಮಿ, ಇಲ್ಲೇ ಕೂರ್ತೀನಿ. ಅವನ ತಟ್ಟೆ ಅವನ ಕೈಯಾಗ ತಂದಿದ್ದ. ನಾಡ್ದೆ ಎಂಥ ವಿಪರ್ಯಾಸ ಇದು ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆಯಾ? ಕಾನೂನು ಬರೀ ಆಕ್ಟ್ ಜೈಲಿಗೆ ಹಾಕ್ತಕ್ಕಂಥದ್ದಲ್ಲ, ಯಾರು ಜಾತಿವಾದ ಮಾಡ್ತಾನೋ ಅವನಿಗೆ ಮರಣದಂಡನೆ ಅಂತ ಎಲ್ಲಿವರೆಗೆ ಕಾನೂನು ಬರಲ್ವೋ ಅಂದಿನವರೆಗೆ ದಲಿತರ ಪರಿಸ್ಥಿತಿ ಇದೇ ಇರುತ್ತೆ. ಇವತ್ತು ಆ ಶಕ್ತಿಯನ್ನು ನೀವು ಇವತ್ತಿನ ದಿವಸ ಉಳಿಸ್ಕೋಬೇಕಾದ್ರೆ ನಾವು ತ್ಯಾಗ ಮಾಡಕ್ಕೆ ತಯಾರಾಗಿದ್ದೀವಿ. ಇವತ್ತು ದಲಿತರು ಹಿಂದುಳಿದವ್ರು ನೀವು ಅದಕ್ಕೆ ತಯಾರಾಗಿದ್ದೀರ? ನೀವು ಯೋಚನೆ ಮಾಡಿ ಹೇಳಿ. ನಾವು ಬೀದಿಗೆ ಬರಕ್ಕೆ ತಯಾರಾಗಿದ್ದೀವಿ, ನೀವು ನಿಲ್ಲಕ್ಕೆ ತಯಾರಾಗಿದ್ದೀರ? ನೀವು ತೀರ್ಮಾನ ಮಾಡಿ. ಇವತ್ತಿನ ದಿವಸ ಒಳ ಮೀಸಲಾತಿ ಯಾರಪ್ಪ ಅಂದ್ರೆ ಯಾಕೆ ಮಾಡಬಾರ್ದು? ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ನಾವು, ನಮಗೆ ಅವಕಾಶ ಸಿಕ್ಕಿದ ಕೂಡಲೇ ನಾವು ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಅದಕ್ಕೆ ಪ್ರಯತ್ನ ಪಡ್ತೇವೆ ಅನ್ನಕ್ಕಂಥ ಮಾತನ್ನ ಅದರಲ್ಲಿ ಎಲ್ಲ ಸಮಾಜದವರನ್ನ ಇವತ್ತು ನಾಯಕರಿರಲಿ, ವಾಲ್ಮೀಕರಿರಲಿ, ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ ಅವ್ರವ್ರಿಗೆ ಕೊಡ್ತಕ್ಕಂಥದ್ದು. ಜನಗಣತಿ ಮಾಡೋದು ಬೇಡ, ಯಾಕೆ ಯಾವ ಬೇಡ? ಸಾವಿರ ಹೆದರ್ತಿದ್ರು ಜನಗಣತಿ ಹಿಂದೆ. ನಮ್ಮ ಹೆಂಗಸರು ಯಾರು ಮಕ್ಕಳು ಎಷ್ಟಿದೆ ಹತ್ತಿದ್ರು ನಾಲ್ಕೆ ಅಂತ ಹೇಳ್ತಿದ್ರು. ಯಾಕಂದ್ರೆ ಹುಚ್ಚುಮುಂಡಗ ಕಣ್ಣು ಹಾಕ್ಬಿಡ್ತಾನೆ, ಜಾಸ್ತಿ ಮಕ್ಕಳು ಹೇಳ್ಬೇಡ ಇಷ್ಟೇ ಅಂತ ಹೇಳು ಅಂತ. ಇವತ್ತು ಕೆಲವರು ಜಾತಿ ಜನಗಣತಿಗೆ ವಿರೋಧ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರ ಲೆಕ್ಕ ಹೊರಗೆ ಬರುತ್ತೆ. ಅದು ಬಂದ್ರೆ ಅವರು ಜಾಸ್ತಿ ಹಕ್ಕನ್ನು ಕೇಳ್ತಾರೆ, ಅದಕ್ಕೆ ವಿರೋಧ ಮಾಡ್ತಿದ್ದಾರೆ ಹೊರತು ಇನ್ನು ಯಾವ ಕಾರಣಕ್ಕೂ ಅಲ್ಲ. ಇದನ್ನ ನಾವು ಹೋರಾಟ ಮಾಡದೇ ಇದ್ರೆ ಏನು ಮಾಡಕ್ ಸಾಧ್ಯವಿಲ್ಲ. ಜಮೀನು ಕಾನೂನು ಅಂತಂದ್ರೆ ಹಿಂದೆ ರೈತನಲ್ದೆ ಬೇರೆ ಯಾರು ಜಮೀನು ಖರೀದಿ ಮಾಡಂಗಿಲ್ಲ ಅಂತ. ಇವತ್ತು ಉತ್ತರ ಭಾರತದ ಮಾರ್ವಾಡಿಯರು ನಮ್ಮ ಜಮೀನನ್ನ ಖರೀದಿ ಮಾಡಿ ಅವರೇನು ಬೇಸಾಯ ಮಾಡ್ತಾ ಇಲ್ಲ, ಆ ಜಮೀನಲ್ಲಿ ಬೆಳೀತಾ ಇದ್ದೀನಿ ಅಂತೇಳಿ ಕಪ್ಪು ಹಣ ವೈಟ್ ಮಾಡ್ತಕ್ಕಂಥದಕ್ಕೆ ಇವತ್ತು ಆ ಜಮೀನನ್ನು ಉಪಯೋಗಿಸ್ಕೊಂಡು ಆ ಜಮೀನು ಬರಡಾಗಿದೆ, ರೈತನು ಬೀದಿ ಪಾಲಾಗಿದ್ದಾನೆ. ಯಾವ ಮುಂಡೆ ಮಗ ಮಾಡಿದ ಕಾನೂನು ಇದು? ಸಿದ್ದರಾಮಯ್ಯ 10 ಸಲ ಹೇಳಿದೀನಿ, ಕಾನೂನು ಪರಿವರ್ತನೆ ಮಾಡು. ರೈತ ರೈತ ಅಲ್ಲದೆ ಇದ್ರೆ ಅವನ್ ಪಾಣಿ ತಂದ್ರೆ ಅವ್ರ ಅಪ್ಪ ಅವನ ಹೆಸರಿಗೆ ಪಾಣಿ ಇರ್ಬೇಕು, ಅವನ ವಂಶಸ್ಥ ಪಾಣಿದಾರನಾಗಿರ್ಬೇಕು, ಅಂಥವನು ಮಾತ್ರ ಜಮೀನು ಖರೀದಿ ಮಾಡಬೇಕೆ ಹೊರತು ರೈತನಿಲ್ಲದೆ ಇದ್ದವನು ಜಮೀನು ಖರೀದಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಈ ಕಾನೂನು ಎಲ್ಲಿವರೆಗೆ ಬರಲ್ವೋ ನೀವು ಬರ್ದಿಟ್ಕೊಳ್ಳಿ. ರುದ್ರಪ್ಪ ಶಿವಪ್ಪ ಹೋಗ್ಬಿಟ್ಟು ಚಂಪಾಲಾಲ್ ಸುರ್ಸುರ್ ಬತ್ತಿ ಪಾಣಿ ಬರುತ್ತೆ ಹೊರತು ರುದ್ರಪ್ಪ ಅವನು ಗೇಣಿದಾರನಾಗಿರ್ಬೇಕಾಗತ್ತೆ.
ಅನುಭವದಿಂದ ಹೇಳ್ತಾ ಇದ್ದೇನೆ ನಾನು. ಇವತ್ತು ಎಷ್ಟು ಜಮೀನುಗಳು ದಲಿತ ಹೆಸರಿಗೆ ಪಟ್ಟೆ ಸಿಕ್ಕಿದಾವ, ಬಗೇರ್ ಹುಕುಮದವ್ರಿಗೆ ಪಟ್ಟೆ ಸಿಕ್ಕಿದಾವ, ಯಾಕ್ರಿ ಕೊಡ್ತಾ ಇಲ್ಲ? 30 ವರ್ಷದಿಂದ ಭೂಮಿ ಮೇಲೆ ನಾವು ಜೀತದಾಳಗಳಾಗಿದ್ದೇವೆ. ಆ ಭೂಮಿಗೆ ಯಾಕೆ ಪಟ್ಟೆ ಕೊಡ್ತಾ ಇಲ್ಲ? ವಕ್ಫ್ ಅಂತ ಹೇಳಿ ಬಿಜೆಪಿ ಅವ್ರು ಶುರು ಮಾಡ್ಬಿಟ್ರು. ನಾನು ಕೂಡಲೇ ಕೋಡಿಹಳ್ಳಿ ಚಂದ್ರಶೇಖರ್ ಮುನ್ಸನ್ ಮಹೇಂದ್ರಪ್ಪನವ್ರು ಹೇಳಿದ್ವಿ, ಯಾರು ರೈತರು ಭಯಪಡ್ಬೇಕಾದಿಲ್ಲ, ಅದು ಏನು ವಕ್ಫ್ ಇರ್ಲಿ ಎಂತದಿರ್ಲಿ, ರೈತನ ಪಾಣಿ ಹೆಸರ ಭೂಮಿ ಮೇಲಿದ್ರೆ ಅವನೇ ಭೂಮಿಯ ಒಡೆಯನಾಗ್ತಾನೆ ಅನ್ನಕ್ಕಂಥದನ್ನ ಡಿಕ್ಲೇರ್ ಮಾಡಿದ್ವಿ ನಾವು. ಆವಾಗ ಬಿಜೆಪಿ ಅವರು ಸೋಲಾಡುತ್ತು, ಮಾತಾಡಕ್ ಹೋಗಲಿಲ್ಲ. ನಾಳೆದ ಬಿಜೆಪಿ ಅವರು ವಕ್ಫ್ ನೀನು ಹೇಳ್ಬಿಟ್ಟೆ, ಮುಜರಾಯಿದಲ್ಲಿ ಇದೆಯಲ್ಲ ಅನೇಕ ಜನ ರೈತರದ್ದು, ಅದು ಇನ್ನೂ ಬರ್ತಾ ಇಲ್ಲ, ಅದ್ರ ಬಗ್ಗೆ ಯಾರು ಮಾತಾಡಕ್ ತಯಾರಾಗಿಲ್ಲ. ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಬಿಜೆಪಿ ಅವರು ಯಾಕೆ ಮಾತಾಡ್ತಾ ಇಲ್ಲ? ಮಾತಾಡ್ಲಿ, ರೈತನೇ ರೈತನ ಭೂಮಿಯ ಒಡೆಯನಾಗಬೇಕು. ಯಾರು ಪಾಣಿ ಬಿದೆ ರೈತಾಪಿ ಇಲ್ಲದವರ ಹೆಸರಿಗೆ ಪಾಣಿ ಬರೆಯೋದಕ್ಕೆ ಸಾಧ್ಯವಿಲ್ಲ. ಈ ಹೋರಾಟಕ್ಕೆ ನೀವು ಇವತ್ತಿನ ದಿವಸ ತಯಾರಾಗಿದ್ದಾರೆ, ಬಿಜೆಪಿ ಅವರು ತಯಾರಿಲ್ಲ. ಕಾರಣ ಅವರಿಗೆ ಹಾವ್ಜಿ ಸೇಠ್ಜಿ ಸೇಠ್ಜಿ ಚಂಪಾಲಾಲ್ಜಿ, ಅಯ್ಯೋ ನೀವೇನು ಕೊಡೋಕ್ಕಾಗಲ್ಲ, ಅವರು ಗಟ್ಟಿ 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 ಗಟ್ಟಲೆ ಕೊಡ್ತಾರೆ. ವ್ಯಾಪಾರ ಚಿಕ್ಕಪೇಟೆ ಹೋಗ್ರಿ, ಇವತ್ತು ದೊಡ್ಡ ದೊಡ್ಡ C&F agent Rudrappa Shivappa ಯಾವನಾದ್ರೂ ಇದಾನ? ಇಲ್ಲೇ ಇಲ್ಲ. ಪ್ರತಿಯೊಬ್ಬ ನಾರ್ತ್ ಇಂಡಿಯನು ಅವನ ಕೈಯಲ್ಲಿ ಆ ವ್ಯಾಪಾರ ಇದೆ. ಬಟ್ಟೆ ಹೋಲ್ಸೇಲ್ ವ್ಯಾಪಾರ ಅವನ ಕೈಯಾಗೆ, ಗೊಬ್ಬರದ ಹೋಲ್ಸೇಲ್ ವ್ಯಾಪಾರ ಅವನ ಕೈಯಾಗೆ, ಕಬ್ಬಣದ ಹೋಲ್ಸೇಲ್ ವ್ಯಾಪಾರ ಅವನ ಕೈಯಾಗೆ. ನಮ್ಮ ರಾಜ್ಯದಲ್ಲಿ ನಮಗೆ ವ್ಯಾಪಾರ ಇಲ್ಲ, ನಮ್ಮ ರಾಜ್ಯದಲ್ಲಿ ಅವನು ಧಣಿಯಾಗಿದ್ದಾನೆ, ಅವನ ಎದುರಿಗೆ ನಾವು ಭಿಕ್ಷಕರಾಗಿ ನಿಂತಿದ್ದೇವೆ. ಇದು ಇನ್ನೂ ಈ ವ್ಯವಸ್ಥೆ ಬೇಕಾ? ಇದನ್ನೇ ಪರಿವರ್ತನೆ ಅಂತ ಹೇಳ್ತಕ್ಕಂಥದ್ದು. ಪರಿವರ್ತನೆ ಅಂತ ಹೇಳಿದ್ರೆ ಮೂರು ಹಾಡು ಹೇಳ್ಬಿಟ್ಟು ಜೈ ರೈತ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮೊಸರನ್ನ ತಿಂದು ಹೋಗ್ತಕ್ಕಂಥದ್ದಲ್ಲ. ಆದ್ರಿಂದ ಇವತ್ತು ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. 3 ವರ್ಷ ಇನ್ನೂ ಟೈಮ್ ಇದೆ. ಒಂದು ತಿಂಗಳು ಎಲ್ಲರೂ ಪ್ರವಾಸ ಮಾಡ್ತಾರೆ. ಆ ಪ್ರವಾಸದಲ್ಲಿ ರಾಜಪಕ್ಷ ಮಾಡಿದರೆ ನಾವೆಲ್ಲರೂ ಉಳಿತೇವೆ, ದುಡ್ಡಿಗೆ ನಾವು ಮರ್ಯಾದೆ ಕೊಡಲ್ಲ, ಜಾತಿಗೆ ನಾವು ನೋಡಲ್ಲ, ನಾವು ಈ ಪಕ್ಷವನ್ನು ಒಂದೇ ಪಕ್ಷ ಒಂದೇ ಚಿಹ್ನೆ, ಅದು RPA ಇರಲಿ PSF ಇರಲಿ, ಅದು ಅವರವರಲ್ಲಿ ಇರಲಿ, ನಿಮ್ಮ ನಿಮ್ಮ ಸಂಘಟನೆ ದಲಿತ ಸಂಘಟನೆಗಳನ್ನು ನೀವು ಇಟ್ಕೊಳ್ಳಿ. ಆದರೆ ಚುನಾವಣೆ ಹೋದಾಗ ಒಂದು ಪಕ್ಷ ಒಂದು ಚಿಹ್ನೆ ಆಧಾರದ ಮೇಲೆ ಹೋಗಿ ನಾವು ದುಡ್ಡಿಲ್ಲದೆ ಗೆಲ್ಲಿಸ್ತೀವಿ ಅಂತೇಳಿ ನೀವು ಪೂರಾ ರಿಪೋರ್ಟ್ ಕೊಟ್ಟರೆ ನಾವು ಹೊರಗೆ ಬರ್ತೀವಿ, ಅದಿಲ್ದಿರ ನಾವು ಮನೇಲಿ ಕೂತಿರ್ತೀವಿ. ಯಾಕಂದ್ರೆ ಪುಕ್ಷಟೆ ಹೋರಾಟ ಮಾಡೋಕ್ಕೆ 72 ವಯಸ್ಸಾಯ್ತು ಈಗ. ಹೋರಾಟ ಮಾಡ್ತೀವಿ, ಆದರೆ ರಾಜಕೀಯ ಮಾಡಿ ಸೋತ ಅನ್ನಕ್ಕಂಥ ಹಣೆ ಬರ ನನ್ನ ಪಟ್ಟಿಗೆ ತಗೊಳಕ್ಕೆ ತಯಾರಾಗಿಲ್ಲ. ಇವನಾರವ ಇವನಾರವ ಎನಿಸಿದರಯ್ಯ, ಇವ ನಮ್ಮವ ಇವ ನಮ್ಮ ಎನಿಸಯ್ಯ ಅನ್ನಕ್ಕಂಥ ಬಿರುದು ಕರ್ನಾಟಕದಲ್ಲಿ ಇವತ್ತು ನಾನು ಪಡೆದಿದ್ದೇನೆ. ನನಗಿರೋದು ಎರಡೇ ಡಿಗ್ರಿ, ಒಂದು ಕರಪ್ಟ್ ಅಲ್ಲ, ಒಂದು ಕಮ್ಯುನಲ್ ಅಲ್ಲ, ಜಾತಿ ಅಲ್ಲ. ಇವತ್ತು ನಾನು ಕರಪ್ಟ್ ಆಗಿದ್ರೆ ನನ್ನ ಮೇಲೆ IB CB ನನ್ನ ಮನೆ 10 ಸಲ ನುಗ್ಗಿರೋರು. ಅವ್ರು ಯಾರು ನನ್ನ ಮನೆಗೆ ಬರ್ತಾರಲ್ಲ, ಯಾಕಂದ್ರೆ ಅಲ್ಲಿ ಏನೂ ಇಲ್ಲ. ಅವ್ರು ಬಂದರೆ ಅವ್ರು ಏನಂದ್ರೆ ಇಟ್ಟೋಗ್ಬೇಕು ಹೊರತು ತಗೊಂಡು ಹೋಗೋಕೆ ಏನೂ ಇಲ್ಲ. ಆದರೆ ಬಾಕಿಯವರು 100 ಕೋಟಿ 150 ಕೋಟಿ ಎಲೆಕ್ಷನ್ ಟೈಮ್ ಎಲ್ಲಿಂದ ಬಂತ್ರಿ? ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿ ಹಾಲು ನಾಯಿ ಮಕ್ಕಳಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ಪಾಪಿಯ ಧನ ಪ್ರಾಯಶ್ಚಿತ್ತ ಕೋರ್ಟು ಮತ್ತು ಚುನಾವಣೆಗೆ ಹಂಚೋದಕ್ಕಲ್ಲದೆ ಸಾಮಾನ್ಯ ಜನತೆಗೆ ದಕ್ಕದಯ್ಯ. ಹಂಚುತ್ತಾ ಇದ್ದಾರೆ, ದುಡ್ಡು ಹೊಡಿತಾ ಇದ್ದಾರೆ, ಹಂಚ್ತಾ ಇದ್ದಾರೆ. ಇಂಥ ಪಾಪದ ದುಡ್ಡು ನಮಗೆ ಬೇಡ. ನಾಯಿ ಹಾಲು ನಮಗೆ ನಾಯಿ ಮಕ್ಕಳಿಗೆ ಇರಲಿ, ಆ ನಾಯಿ ಹಾಲು ನಾವು ಕುಡಿಯಲ್ಲ. ಕಷ್ಟಪಟ್ಟರು ಕೂಡ ಗಂಜಿ ರಾಗಿ ಮುದ್ದೆ ತಿಂದು ನಮ್ಮ ಸ್ವಾಭಿಮಾನ ಉಳಿಸಿ ನಮ್ಮ ಶಕ್ತಿಯನ್ನು ಇವತ್ತು ರಾಜ್ಯದಲ್ಲಿ ತರ್ತೇವೆ. ಆ ಸಂಕಲ್ಪ ನೀವು ಮಾಡಿ ಒಂದು ತಿಂಗಳಲ್ಲಿ ರಿಪೋರ್ಟ್ ಕೊಡ್ರಿ, ಆಗ ನಾವು ಮತ್ತೆ ಕೂತು ವಿಚಾರ ಮಾಡ್ತೀವಿ. ಇಲ್ಲದೆ ಇದ್ರೆ ಕ್ಯಾರೆ ಖಾಸಿಮ್ ಅಂದ್ರೆ ಹೂವಾ ಸಾಬ್ ಕಾಮ್ ಅನ್ಬೇಕು. ನೋಡ್ತೀನಿ ಸ್ವಾಮಿ, ಮಾಡ್ತೀನಿ ಸ್ವಾಮಿ, ಅದು ಇಲ್ವೇ ಇಲ್ಲ. ಇವತ್ತು ಹೇಳಿದ್ರೆ ಬೆಳಗ್ಗೆ ಹೇಳಿದ್ರೆ ಸಾಯಂಕಾಲದಲ್ಲಿ ಆ ಕೆಲಸ ಆಗ್ಬೇಕು. ಆ ಕೆಲಸ ಆಗ್ಬೇಕು ಅಂತಂತ ಹೇಳಿದ್ರೆ ನೀವು ರೆಡಿ ಆಗ್ರಿ. ಗೋಪಿನಾಥ್ ಅವ್ರು ಹೇಳಿದ್ರು, ಯಥಾ ಪ್ರಜಾ ತಥಾ ರಾಜ. ಸೊ ಆ ಕಾಲ ಇವತ್ತಿನ ದಿವಸ ಬಂದಿದೆ. ಸಾರ ಸಜ್ಜನರ ಸಂಘ ಮಾಡುವುದು, ದುರದುರ್ಜನರ ಸಂಘ ಬೇಡವಯ್ಯ. ಅವು ಆವಾದರನ್ನು ವಿಷಮಂದೇ ಅಂಥವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧಿವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೂ ಕೂಡ ಸಂಘ ಮೆದವ. ಈ ತತ್ವ ಹೇಳ್ತಕ್ಕಂಥ ಬಸವಣ್ಣನ ಭಕ್ತರೇ ಈಗ ಕೆಟ್ಟವ್ರ ಸಂಘದಾಗ ಸೇರ್ಕೊಂಡಾರ. ಯಾರು ಬಸವಣ್ಣನ ತತ್ವ ಹೇಳ್ತಾರೆ ಹೊರತು ಪಾಲನೆ ಮಾಡೋದಂತ ನನ್ನ ಕಣ್ಣಾಗ ನಾನು ನೋಡ್ತಾ ಇಲ್ಲ. ಚೆನ್ನಾಗಿದೆ ಪುಸ್ತಕ, ಬೆಂಕಿ ಇಡ್ತಾ ಇದ್ದಾರೆ, ಜೈ ಬಸವಾದಿ ಶರಣರು, ಓಂ ಗುರು ಬಸವಲಿಂಗಾಯ ನಮಃ, ಇವೆಲ್ಲ ಹೇಳ್ತಾರೆ. ಒಬ್ಬ ದಲಿತ ಬಂದ ತಕ್ಷಣ ಹಿಂಗಾಗ್ಬಿಡ್ತಾರೆ. ಹಿಂಗಾಗಲ್ಲ, ಹಿಂಗಾದ್ರೆ ಅಲ್ಲಿ ಎಲ್ಲಿ ತಟ್ಟುಬಿಡುತ್ತೋ ಅಂತೇಳಿ. ಆದ್ರಿಂದ ಸಮಯಾವಕಾಶ ಕಡಿಮೆ ಇದೆ, ಮತ್ತು ನಾವು ಸೇರೋಣ. ಇವತ್ತು ನಮಗೆ ಶಕ್ತಿ ನೀಡಲಿ. ನನ್ನ ತಾಯಿ ಕರ್ನಾಟಕ ಮಾತೆ ಇವತ್ತು ಕಾಯ್ತಾ ಇದ್ದಾಳೆ. ಆ ತಾಯಿಯ ಹಸಿರು ಸೀರೆ ಸೆರಗನ್ನು ಹೊರಿಸಿ ಆ ತಾಯಿಯ ಗೌರವವನ್ನು ನಾವು ನೀಡ್ತಕ್ಕಂಥದ್ದಕ್ಕೆ ಮುಂದಾಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ.